Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ವೀರೇಶ್ ದಾನಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮಾಜಿ ಸಚಿವ kn rajanna ಅಕ್ಷರಶಃ ಒಬ್ಬಂಟಿಯಾಗಿ ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿಯವರ ಮತಗಳ್ಳತನದ ಹೋರಾಟದ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟ ಬಳಿಕ ಸಚಿವರಾಗಿದ್ದಂಥ kn rajanna ಅವ್ರನ್ನ ಸಂಪುಟದಿಂದ ಕಿಕ್ಔಟ್ ಮಾಡಲಾಗಿತ್ತು. ಅದಾದ ಬಳಿಕ ಮಾಜಿ ಸಚಿವ kn rajanna ಅವರು ಇದೀಗ ಅಕ್ಷರಶಃ ಕಾಂಗ್ರೆಸ್ ವಿರುದ್ಧವೇ ಒಂದು ಕಡೆ ಬೇಸರಗೊಂಡಿರುವಂಥದ್ದು. ಯಾಕಂತಂದರೆ ರಾಹುಲ್ ಗಾಂಧಿಯವರ ಮತಗಳ್ಳತನದ ಹೋರಾಟದ ಬಗ್ಗೆ ಮಾತನಾಡಿದಂಥ ರಾಜಣ್ಣ ಅವ್ರನ್ನ ಸಂಪುಟದಿಂದ ಕಿತ್ತು ಹಾಕುವ ವೇಳೆಯಲ್ಲಿ ರಾಜಣ್ಣ ಅವ್ರಿಗೆ ಯಾವುದೇ ರೀತಿಯಾದಂಥ ಸೂಚನೆಗಳನ್ನು ಸಹ ಕೊಟ್ಟಿರಲಿಲ್ಲ. ಸಿಎಂ ಸಿದ್ದರಾಮಯ್ಯನವ್ರಿಗೆ ನೇರವಾಗಿ ಹೈಕಮಾಂಡ್ ನಾಯಕರುಗಳು ಆದೇಶವನ್ನು ಮಾಡಿ ಸಚಿವ ಸಂಪುಟದಿಂದ kn rajanna ಅವ್ರನ್ನ ವಜಾ ಮಾಡಿ ಅಂತ ಹೇಳಿ ಆದೇಶವನ್ನು ಮಾಡಿದರು. ಅದಾದ ಬಳಿಕ kn rajanna ಅವ್ರಿಗೆ ಹೈಕಮಾಂಡ್ನಿಂದ ಯಾವುದೇ ರೀತಿಯಾದಂಥ ಮಾಹಿತಿಗಳು ಸಹ ಸಿಕ್ಕಿಲ್ಲ. ಹೈಕಮಾಂಡ್ ನಾಯಕರುಗಳಿಗೆ ರಾಜಣ್ಣ ಕೊಟ್ಟಿರ್ತಕ್ಕಂಥ ಏನೋ ಒಂದು ಹೇಳಿಕೆ ಇತ್ತು, ಆ ಹೇಳಿಕೆಯಲ್ಲಿ ಹೈಕಮಾಂಡ್ ನಾಯಕರುಗಳಿಗೆ ತಪ್ಪು ಅಭಿಪ್ರಾಯವನ್ನು ಕೆಲವರು ಮೂಡಿಸಿದ್ರು. ಹೀಗಾಗಿ ತಮ್ಮನ್ನು ಸಚಿವ ಸಂಪುಟದಿಂದ ವಜಾ ಮಾಡಲಾಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ kn rajanna ಅವರು ಹೈಕಮಾಂಡ್ ನಾಯಕರ ಮೇಲೆ ಬೇಸರಗೊಂಡಿರೋದ್ರ ಜೊತೆ ಜೊತೆಗೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಮ್ಮ ನಿಲುವು ಏನಿತ್ತು, ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಾಗಿತ್ತು ಅನ್ನೋದರ ಸ್ಪಷ್ಟನೆಯನ್ನು ಕೊಡಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ದೆಹಲಿಗೆ ಭೇಟಿಯನ್ನು ಕೊಟ್ಟು ರಾಜ್ಯ ಕಾಂಗ್ರೆಸ್ ಉಸ್ತುವಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು AICC ಕಾರ್ಯದರ್ಶಿ ಆಗಿರ್ತಕ್ಕಂಥ ವೇಣುಗೋಪಾಲ್ ಸೇರಿದಂತೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಜೊತೆಗೇ ಕಾಂಗ್ರೆಸ್ನ ಅಧಿನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಲಿಕ್ಕೆ kn rajanna ಅವರು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ kn rajanna ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ರೀತಿಯಾದಂಥ ಅಪಾಯಿಂಟ್ಮೆಂಟನ್ನು ಕೊಡ್ತಿಲ್ಲ. ಅವರು ದೆಹಲಿಗೆ ಬಂದು ನಾಯಕರುಗಳನ್ನು ಭೇಟಿ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶಗಳನ್ನು ಮಾಡಿಕೊಡ್ತಾ ಇಲ್ಲ. ಹೀಗಾಗಿ kn rajanna ಅವರು ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧವಾಗಿನ ಬೇಸರಗೊಂಡಿದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಇನ್ನೊಂದು ನಿಟ್ಟಿನಲ್ಲಿ kn rajanna ಅವ್ರನ್ನ ಕಾಂಗ್ರೆಸ್ ಪಕ್ಷ ಸಚಿವ ಸಂಪುಟದಿಂದ ವಜಾ ಮಾಡಿದ ಬಳಿಕ ಬಿಜೆಪಿಗೂ ಸಹ ಸಾಕಷ್ಟು ಹತ್ತಿರವಾಗ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲೇ ಮೊನ್ನೆ ಅಷ್ಟೇ ಗಣೇಶ ವಿಸರ್ಜನೆಯ ವೇಳೆಯಲ್ಲೂ ಸಹ ಅವರು ಹಿಂದುತ್ವದ ಏನು ಗಣೇಶ ಇತ್ತು ಅಲ್ಲಿ ಅವರು ಭಾಗಿಯಾಗೋದರ ಜೊತೆ ಜೊತೆನೇ ಕೇಸರಿ ಶಾಲನ್ನು ಹಾಕಿ ಗಣೇಶೋತ್ಸವದ ವಿಸರ್ಜನೆಯಲ್ಲೂ ಸಹ ಭಾಗಿಯಾಗಿರುವ ಹಿನ್ನೆಲೆಯಲ್ಲಿ ಅದು ಸಹ ಸಾಕಷ್ಟು ಇದೀಗ ಚರ್ಚೆಗೆ ಕಾರಣವಾಗ್ತಾ ಇರುವಂಥದ್ದು. ರಾಜಣ್ಣ ಅವರು ರಾಜಕಾರಣದಲ್ಲಿ ಯಾವುದೇ ರೀತಿಯಾದಂಥ ಹೆಜ್ಜೆಗಳನ್ನು ತೆಗೆದುಕೊಳ್ಳಿ, ಅವರು ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲೂ ಸಹ ಅದು ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು. ಈ ಹಿಂದೆನೂ ಸಹ ಅವರು ಸೆಪ್ಟೆಂಬರ್ ವೇಳೆಗೆ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ವಿಚಾರವೂ ಸಹ ಸಾಕಷ್ಟು ಸದ್ದನ್ನು ಮಾಡಿತ್ತು. ಹೈಕಮಾಂಡ್ ಮಟ್ಟದವರೆಗೂ ಸಹ ರಾಜಣ್ಣ ಕೊಟ್ಟಂಥ ಹೇಳಿಕೆಗಳು ಅವರ ಗಮನಕ್ಕೂ ಸಹ ಬಂದಿತ್ತು. ಅದಾದ ಬಳಿಕ ರಾಜಣ್ಣ ಅವರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರುಗಳ ಜೊತೆ ಸಭೆ ಮಾಡುವಂಥದ್ದು ಅವಶ್ಯಕತೆ ಏನಿದೆ ಅಂತ ಹೇಳಿ ಹೈಕಮಾಂಡ್ ನಾಯಕರ ತೀರ್ಮಾನವನ್ನೇ ಅವರು ಪ್ರಶ್ನೆಯನ್ನು ಮಾಡಿದ್ರು. ಹೀಗಾಗಿ ರಾಜಣ್ಣ ಅವರು ಏನೇ ಮಾತನಾಡಿದ್ರು ಸಹ ಅದು ಸಾಕಷ್ಟು ವಿವಾದಕ್ಕೆ ಕಾರಣವಾಗ್ತಾ ಇತ್ತು. ಮತ್ತು ರಾಹುಲ್ ಗಾಂಧಿ ಅವರ ಮತಗಳತನದ ಹೋರಾಟದಲ್ಲಿ ಅವರು ಆಡಿದಂಥ ವಿಚಾರ ಏನಿತ್ತು ಅದೊಂದು ಹೇಳಿಕೆಯಿಂದ ಅವರ ಸಚಿವ ಸಂಪುಟ ಒಂದು ಕಡೆ ವಜಾಗೊಂಡಿರುವಂಥದ್ದು. ಇನ್ನೊಂದು ಕಡೆ ರಾಜಣ್ಣ ಅವ್ರನ್ನ ಮರಳಿ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ST ಸಮುದಾಯದ ನಾಯಕರುಗಳಾಗಿರ್ಬೋದು ಮತ್ತು ಸ್ವಾಮೀಜಿಗಳು ಎಲ್ಲರೂ ಸಹ ಹೈಕಮಾಂಡ್ಗೆ ಒಂದು ಕಡೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮತ್ತು ದೆಹಲಿಗೆ ಭೇಟಿಯನ್ನು ಕೊಟ್ಟು ಹೈಕಮಾಂಡ್ ನಾಯಕರುಗಳನ್ನು ಭೇಟಿ ಮಾಡಲಿಕ್ಕೆ ಈಗಾಗಲೇ ST ಸಮುದಾಯದ ಸ್ವಾಮೀಜಿಗಳು ಮುಂದಾಗಿದ್ರೂ ಸಹ ಹೈಕಮಾಂಡ್ ನಾಯಕರುಗಳು ಯಾವುದೇ ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ. ಇನ್ನೊಂದು ಕಡೆ ರಾಜ್ಯದಲ್ಲಿ ST ಸಮುದಾಯ ಬಹುದೊಡ್ಡ ಪ್ರಮಾಣದಲ್ಲಿ ಇದ್ದಂಥ ಸಂದರ್ಭದಲ್ಲೂ ಸಹ ಈಗಾಗಲೇ ST ಸಮುದಾಯದಿಂದ ಸಚಿವರಾಗಿದ್ದಂಥ ನಾಗೇಂದ್ರ ಆಗಿರ್ಬೋದು, ರಾಜಣ್ಣ ಅವರಾಗಿರ್ಬೋದು, ಇವರಿಬ್ಬರೂ ಸಹ ಇದೀಗ ಸಂಪುಟದಲ್ಲಿ ಇಲ್ಲದೇ ಇರೋದ್ರಿಂದ ST ಸಮುದಾಯದ ಶಾಸಕರುಗಳಿಗೆ ಸಚಿವ ಸ್ಥಾನವನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯ ಸಹ ಆ ಸಮುದಾಯದಿಂದ ಕೇಳಿ ಬರ್ತಾ ಇದೆ. ಇದಕ್ಕೂ ಸಹ ಕಾಂಗ್ರೆಸ್ ಹೈಕಮಾಂಡ್ನಿಂದ ಒಂದು ಕಡೆ ಸ್ಪಂದನೆ ಸಿಗ್ತಾ ಇಲ್ಲ. ಹೀಗಾಗಿ ST ಸಮುದಾಯ ಮತ್ತು ST ಸಮುದಾಯದಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ಸಹ ಹೈಕಮಾಂಡ್ ಮೇಲೆ ಒಂದು ಕಡೆ ಒತ್ತಡವನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೂ ಸಹ ಹೈಕಮಾಂಡ್ನ ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿರ್ತಕ್ಕಂಥ ನಾಯಕರುಗಳು ST ಸಮುದಾಯದ ಬೇಡಿಕೆಗಳಿಗೆ ಹೀಗಾಗಿ ಸ್ಪಂದಿಸ್ತಿಲ್ಲ. ಈ ನಿಟ್ಟಿನಲ್ಲೇ ಈಗಾಗಲೇ ಮಾಜಿ ಸಚಿವ ಆಗಿರ್ತಕ್ಕಂಥ KN Rajanna ಅವರು ಒಂದು ಕಡೆ ಹೈಕಮಾಂಡ್ನ ತೀರ್ಮಾನ ಮತ್ತು ಅವರ ನಿರ್ಧಾರಗಳ ವಿರುದ್ಧ ಬೇಸರಗೊಂಡಿರೋದ್ರ ಜೊತೆ ಜೊತೆಗೇ ಬಿಜೆಪಿಗೆ ಹತ್ತಿರವಾಗ್ತಾ ಇದ್ದಾರೆ. ಹೀಗಾಗಿ KN Rajanna ಅವರು ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗ್ತಾರಾ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಒಂದು ಕಡೆ ಕಾರಣ ಆಗ್ತಾ ಇದ್ರೆ, KN Rajanna ಅವರು ಬಿಜೆಪಿಗೆ ಬಂದರೆ ಅಲ್ಲೂ ಸಹ ಅವರಿಗೆ ಸ್ವಾಗತ ಸಿಗುವಂಥ ಸಾಧ್ಯತೆಗಳು ದಟ್ಟವಾಗಿರುವಂಥದ್ದು. ಯಾಕಂತಂದರೆ ST ಸಮುದಾಯದಲ್ಲಿ ಪ್ರಭಾವಿ ನಾಯಕರಾಗಿರ್ತಕ್ಕಂಥ KN Rajanna ಅವರು ಈ ಹಿಂದೆ JDSನಲ್ಲಿದ್ದರು, ಬಿಜೆಪಿಗೆ ಹೋಗಿದ್ರು, ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಅವರು ಈಗ ಬಿಜೆಪಿಗೆ ಹೋಗ್ತಾರೆ ಅನ್ನೋ ಒಂದು ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇದ್ರು ಸಹ ಬಿಜೆಪಿಯಿಂದ ಯಾವುದೇ ರೀತಿಯಾದಂಥ ಅಧಿಕೃತವಾಗಿ ಸ್ಪಷ್ಟನೆಗಳು ಸಿಗದೇ ಇದ್ರೂ ಸಹ KN Rajanna ಅವರು ಬಿಜೆಪಿಗೆ ಹತ್ತಿರ ಆಗ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇದ್ರ ಜೊತೆಗೇ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧವಾಗಿ ರಾಜಣ್ಣ ಅವರು ಬೇಸರಗೊಂಡಿರುವ ಹಿನ್ನೆಲೆಯಲ್ಲಿ ಅವರು ಕಾಂಗ್ರೆಸ್ ತೊರೆಯಲಿಕ್ಕೆ ಸಿದ್ಧರಾಗಿದ್ದಾರಾ ಅನ್ನೋ ಒಂದು ಮನಸ್ಥಿತಿಯೂ ಸಹ ಅವರಲ್ಲಿ ಇದೆಯಾ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆಗಳು ಸಹ ಇದೀಗ ಮೂಡ್ತಾ ಇವೆ. ಹೀಗಾಗಿ KN Rajanna ಅವರ ರಾಜಕೀಯ ನಡೆಯೇ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.